ಕಂಡ್ಕೊಂಡವ್ರನ್ನೆಲ್ಲ ಕಮೆಂಟ್ ಮಾಡಿದವ್ರನ್ನೆಲ್ಲ ಮರ್ಡರ್ ಮಾಡ್ತೀವಿ ಅಂದ್ರೆ ಎಷ್ಟು ಸಾವಿರ ಜನ ಮರ್ಡರ್ ಮಾಡ್ತೀರಿ ನೀವು?
ಕರೆದು ಬುದ್ಧಿ ಹೇಳೋ ಮಾತು ಮಾಡಿದ್ರೆ ಆಕ್ಟರ್ ಆಗಿ ಏನೋ ಆಗ್ತಿತ್ತು. ಇವತ್ತು ಅರೆಸ್ಟ್ ಆಗಿರೋದು ಎಷ್ಟು
ಅವ್ರು ಏನೇ ಮಾಡಿದ್ರು ಸರಿ ಅನ್ನೋ ಜನಗಳು ಇರ್ತಾರಲ್ಲ, ಅವ್ರ ಮೇಲೆ ಇದು ತುಂಬಾ ಎಫೆಕ್ಟ್ ಬೀಳ್ತದೆ.
5 ತಿಂಗಳ ಗರ್ಭಿಣಿಯ ಗಂಡ ಅವನು ಸತ್ತವನು ಪಾಪ, ಅವಳ ಪರಿಸ್ಥಿತಿ
ಅವಳ ಪರಿಸ್ಥಿತಿ ಹೇಗಿದೆ ಅಂತ ಬಹಳ ನೋವಿನ ಸಂಗತಿ.
ಅವರು ಈ ರೀತಿ ಮಾಡಿರೋ ಘಟನೆ ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ?
ನಾನ್ ಮಾಡಿದ್ರು ಎಲ್ಲ ನನ್ಗೆ ಸಪೋರ್ಟ್ ಮಾಡ್ತಾರ ಅನ್ನೋದು ಅವ್ರ ತಲೆಗೆ ಬಂದಿರ್ಬೋದು, ಅದಕ್ಕೆ ಮಾಡಿರ್ಬೋದು ಅಂತ ನಾನು ಅನ್ಕೊಂಡಿದೀನಿ.
ದರ್ಶನ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮುಂದೆ? ಇದು ಮೊದಲೇ ಘಟನೆ ಏನಲ್ಲ,
ಇದು ಮೊನ್ನೆ ಅಲ್ಲ, ಇದು ಮೂರನೇ ಸಲ ಅಂತೆ. ಇದು ಮೂರನೇದು ನಾವು ನೋಡ್ತಾ ಇದ್ದೇವೆ. ಆದ್ರೆ ನಮ್ಗೆ ನಾಚಿಕೆ ಆಗತೈತೆ ಇದು ಮಾತಾಡೋದು.
ಖಳನಾಯಕ ಆಗಿದ್ರು ಅವ್ರ ತಂದೆ, ಆದ್ರೆ ನಿಜ ಜೀವನದಲ್ಲಿ ಉತ್ತಮ ವ್ಯಕ್ತಿ ಆಗಿದ್ರು. ಮಗ ಹೀರೋ ಆಗಿದ್ದಾರೆ ತೆರೆ ಮೇಲೆ, ನಿಜ ಜೀವನದಲ್ಲಿ ಖಳನಾಯಕ ತರ ಆಗಿದ್ದಾರೆ.
ರಾಜ್ಯದಲ್ಲಿ ಈಗ ದರ್ಶನ್ದೇ ಹವಾ. ಯಾಕಂದ್ರೆ ದರ್ಶನ್ ಕೊಲೆ ಆರೋಪ ಪ್ರಕರಣದಲ್ಲಿ ಅರೆಸ್ಟ್ ಆಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನ ಜನ ಸಾಕಷ್ಟು ಪರ ವಿರೋಧ ವಿಚಾರಗಳನ್ನ ವ್ಯಕ್ತಪಡಿಸ್ತಾರೆ. ಅವರ ಅಭಿಮಾನಿಗಳಂತೂ ಅವರ ಪರವಾಗಿ ಜೈಕಾರ ಹಾಕ್ತಾ ಇದ್ದಾರೆ. ಸಾಕಷ್ಟು ಜನರು ಕೂಡ ಅಭಿಮಾನಿಗಳಲ್ಲೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ನಾನು ಇವತ್ತು ಬೆಂಗಳೂರಲ್ಲಿ ಇದ್ದೀನಿ, ಇಲ್ಲಿನ ಜನ ಏನು ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್, ಇವತ್ತು ಸರ್ ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಏನು ಇಷ್ಟಪಡ್ತೀರಿ? ಈ ಥರ ಮಾಡ್ಬೋದು?
ಹಣ ಮಾಡಬಾರ್ದಾಗಿತ್ತು, ಆದರೆ ಏನೋ ತಪ್ಪಾಗಿದೆ. ಬಟ್ ಆದರೆ ತುಂಬ ತಪ್ಪು ಅಂತಂತ ಹೇಳ್ಕೊಳ್ಳೋಕ್ಕೂ ಒಂಥರ ನೋವಾಗುತ್ತೆ. ಆದರೆ ಅಂಥ ತಪ್ಪು ಅವರು ಮಾಡಿಲ್ಲ, ಇವರು ದುಡುಕ್ಬಾರ್ದಾಯ್ತು, ದುಡುಕ್ಬಿಟ್ಟಿದ್ದಾರೆ ಅಣ್ಣ. ಆದರೆ ಇದಕ್ಕೆ ಕಾನೂನು ಯಾವ ರೀತಿ ಅವ್ರಿಗೆ ಇದು ಮಾಡ್ತದೆ ಅಂತದನ್ನು ಕಾದು ನೋಡಬೇಕು. ಎಲ್ಲರಿಗೂ ನೋವಾಗ್ತಿದೆ, ಜನಗಳು ಅವ್ರ ಅಭಿಮಾನಿಗಳಿಗೆ ಎಲ್ಲರಿಗೂ ನೋವಾಗ್ತಿದೆ. ಆದ್ರೂ ಒಂದು ನಮ್ಮ ಆಟೋ ಹಿಂದೆ ಆಗ್ಬೋದು, ಕಾರ್ ಹಿಂದೆ ಆಗ್ಬೋದು, ಎಲ್ಲರೂ ಅವ್ರ ಬಗ್ಗೆ ಎಲ್ಲರೂ ಇದು ಮಾಡ್ಕೊಂಡು ಈಗ ಅದನ್ನ ತಿತ್ತಾಕೋದು ಬೇಡವಾ ಒಂದು ಎಲ್ಲರೂ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ಆದ್ರೆ
ರಾಜ್ಯದಲ್ಲಿ ದೊಡ್ಡ ಹೆಸರಿತ್ತು ಅವ್ರದ್ದು, ಯಾಕಂದ್ರೆ 20ಕ್ಕೂ ಹೆಚ್ಚು.
ಆದ್ರೂ ಇಂಥ ತಪ್ಪನ್ನ ಮಾಡಬಾರ್ದಾಗಿತ್ತು. ಬಟ್ ಆದ್ರೆ ಮಾಡವ್ರೆ ಅಂತಂತಂದ್ರೆ ನಮ್ಗೂ ನಂಬ್ಕೊಳಕ್ ಆಗೋದಿಲ್ಲ. ಯಾಕೆಂದ್ರೆ ಅವ್ರು ತುಂಬಾ ಬಡತನದಲ್ಲಿ ಅವರು ಬೆಳೆದಂಥವ್ರಿಗೆ. ಇವತ್ತಿನ ಪರಿಸ್ಥಿತಿನಲ್ಲಿ ನೋಡಿದ್ರೆ ಆ ಪಾಪ ಅವ್ರದ್ದು ಪಾಪ ಫ್ಯಾಮಿಲಿ ಇವಾಗ ಸಹಿಸುವಂಥ ಪರಿಸ್ಥಿತಿಗೆ ಹೋಗ್ಬಾರ್ದಾಗಿತ್ತು. ಬಟ್ ಅಂಥ ಕೆಳಮಟ್ಟದ ಒಂದು ಇದನ್ನ ದುರಸ್ಥಿತಿನಲ್ಲಿ ಮಾಡ್ಕೊಬಿಟ್ಟವ್ರೆ. ಆ ಕಾನೂನು ಯಾವ ರೀತಿ ಅವ್ರಿಗೆ ನ್ಯಾಯ ಕೊಡಿಸ್ತೋದು ಗೊತ್ತಿಲ್ಲ. ಆದರೆ ಇಷ್ಟೊತ್ತಿಗೆಲ್ಲ ನಮ್ಮ ಅವರ ಏನಪ್ಪ ಅಭಿಮಾನಿಗಳು ಇಷ್ಟೊತ್ತಿಗೆ ಇದು ಮಾಡ್ತಿದ್ರು. ಬಟ್ ಎಲ್ಲರಿಗೂ ಅರ್ಥ ಆಯ್ತಿದೆ, ಮುಂದೆ ಬರೋಕ್ಕೂ ಯಾರ ಕೈಲೂ ಆಗ್ತಾ ಇಲ್ಲ. ಯಾಕಪ್ಪ ಅಂದರೆ ಅಣ್ಣವ್ರು ಏನೋ ತಪ್ಪಾಗ್ಬಿಟ್ಟವ್ರೆ, ಇಷ್ಟೊತ್ತಿಗೆಲ್ಲ ಡಿ ಬಾಸ್ ಡಿ ಬಾಸ್ ಅಂತ ಕರಿತಿದ್ರು, ಕೂಗ್ತಿದ್ರು. ಈಗ ಯಾರಿಗೂ ಮುಂದೆ ಬರೋಕೆ ಆಗ್ತಾ ಇಲ್ಲ ಅಣ್ಣ, ನೋವಾಗ್ತಿದೆ ಎಲ್ಲರಿಗೂ.
ಏನೋ ಮೆಸೇಜ್ ಮಾಡಿದ್ದಾರೆ ಅಂದ್ರೆ ಕರೆದು ಬುದ್ಧಿ ಹೇಳ್ಬೋದಿತ್ತಲ್ಲ.
ಕರೆದು ಹೇಳ್ಬೋದಾಯ್ತಣ್ಣ. ಅವ್ರದ್ದೇ ಆದಂಥ ಒಂದು ವರ್ಚಸ್ಸಿತ್ತು. ಯಾರಾದ್ರೂ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟು ಇಲ್ಲ ಇನ್ಯಾರನ್ನ ಕರೆದು ಒಂದು ಸ್ವಲ್ಪ ಭಯ ಹುಡ್ಸಿ ಏನೋ ಮಾಡ್ಬೋದಾಗಿತ್ತು. ಬಟ್ ಇದು ಮಾಡಿರೋದು ಭಾಳ ಎಲ್ಲರಿಗೂ ತಲೆ ತಗ್ಗಿಸುವಂಥ ಕೆಲಸ ಆಗೋಗಿದೆ. ಅದು ನೋಡೋಣ, ಕಾನೂನು ಎಲ್ಲರಿಗೂ ಯಾರನ್ನೂ ಬಿಟ್ಟದ್ದಲ್ಲ ಕಾನೂನು ಅಂತಕ್ಕಂಥದ್ದು. ಆ ಕಾನೂನು ಯಾವ ರೀತಿ ನೊಂದ ಕುಟುಂಬಕ್ಕೂ ಯಾವ ರೀತಿ ನ್ಯಾಯ ಕೊಡಿಸುತ್ತೆ ಮತ್ತು ಇವ್ರಿಗೂ ಯಾವ ರೀತಿ ನ್ಯಾಯ ಕೊಡಿಸುತ್ತೆ ಕಾದ್ ನೋಡ್ಬೇಕು ಅಂತ ಅನ್ಕೋತಿದ್ದೆ ಅಣ್ಣ.
ಏನಾಗ್ಬೇಕು ಅಂತೀರಾ ದರ್ಶನ್ ಹೇಳಿ ಇಷ್ಟಪಡ್ತೀರಾ ಇನ್ ಮುಂದೆ?
ಅಣ್ಣ, ಮುಂದಾದ್ರೂ ಒಂದ್ ಒಳ್ಳೆ ಈಗ ಏನೋ ದೇವ್ರೊಳದ್ ಮಾಡಿ ಈಚೆ ಕಡೆ ಬಂದ್ರೆ ಅಣ್ಣವ್ರು ಒಂದು ಮುಂದಕ್ಕೆ ಎಲ್ಲಾನು ಬಿಟ್ಟು ಈಗ ಹೆಂಗೆ ಅವರು ಒಂದು ಈ ನೀವು ಹೇಳ್ದಂಗೆ ಇಡೀ ಸ್ಟೇಟಲ್ಲಿ ರಾಷ್ಟ್ರ ಇದರಲ್ಲಿ ಇಂಡಿಯಾದಲ್ಲಿನೂ ಒಂದು ಹೆಸರಿತ್ತಣ್ಣ. ಬಟ್ ಆದ್ರೆ ಅದು ಇನ್ ಮುಂದಕ್ಕೆ ಯಾವ ರೀತಿ ಆಗುತ್ತೆ ಅಂತ ಗೊತ್ತಿಲ್ಲ. ಫ್ಯಾಮಿಲಿ ಅವರು ಫ್ಯಾಮಿಲಿ ಗೊಂದಲಗಳಾಯ್ತಿದೆ. ಈಗ ಮಗ ಇದ್ದಾನೆ, ಜಿಂದಂತ ಕುಟುಂಬ, ತಾಯಿ ತಮ್ಮ ಎಲ್ಲರೂ ಇದ್ದಾರೆ. ಮುಂದೆ ನೋಡ್ಬೇಕು ಯಾವ ರೀತಿ ಏನಾಗುತ್ತೆ ಅಂತ ಕಾದ್ ನೋಡ್ಬೇಕಣ್ಣ. ಈಗ ನೋಡೋಣ ಕಾನೂನು ಹೌದಣ್ಣ, ಅದೇ ದೂರ ಅಂತ ಎಲ್ಲರಿಗೂ ಮುಂದೆ ಬರೋಕೆ ಇಷ್ಟೊತ್ತಿಗೆಲ್ಲ ಏನಾದ್ರೂ ದರ್ಶನ ಅನ್ನೋದು ತಪ್ಪಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆಲ್ಲ ಎಲ್ಲೆಲ್ಲಿ ಗಲಾಟೆಗಳಾಯ್ತಿದ್ವೋ, ಎಲ್ಲ ಸ್ಟ್ರೈಕ್ ಆಗ್ತಿದ್ವೋ, ಏನಾಯ್ತಿದ್ವೋ, ಈಗ ಎಲ್ಲ ಕಡೆನೂ ಇಲ್ಲ.
ಎಲ್ರು ದೂರ ಮಾಡ್ತಿದಾರಲ್ಲ ಈಗ.
ಈಗ ಎಲ್ಲರೂ ದೋಷ ಕೂಗುವಂಥದ್ದಲ್ಲಿ ಈಗ ದರ್ಶನ ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೂ ಒಂದ್ ಸ್ವಲ್ಪ ಜನ ಅಯ್ಯೋ ನಮ್ಮ ಬಾಸು ನಮ್ಮ ಬಾಸು ಅನ್ನೋದು ಮಾತಾಡೋಕ್ಕೂ ಭಯ ನೋವಾಗ್ತಾ ಇದೆ ಎಲ್ಲರಿಗೂ. ಅದು ನೋಡೋಣ, ದೇವರೊಬ್ಬಿದ್ದಾನೆ, ಏನಾಗುತ್ತೆ ಅಂತ ದೇವರಿದ್ದಾನೆ, ನೋಡೋಣ ಅಣ್ಣ.
ಇದಿಷ್ಟು ಆಟೋ ಡ್ರೈವರ್ ಅವರು ಮಾತಾಡಿದ್ರೆ ಇಲ್ಲಿ ಜನ ಪಬ್ಲಿಕ್ ಇದಾರೆ, ಅವರು ಮಾತಾಡ್ಸೋ ಪ್ರಯತ್ನ ಮಾಡ್ತಾರೆ. ಬೆಂಗಳೂರಲ್ಲಿ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ಬೆಂಗಳೂರಿಗೆ ಈ ರೀತಿ ಮಾಡ್ಬೋದಿತ್ತಾ? ಈ ರೀತಿ ಘಟನೆ ನಿಮ್ಗೆ ಯಾವ ತರ ಅನ್ಸುತ್ತೆ?
ಈ ಥರ ಘಟನೆ ಮಾಡೋದ್ರಿಂದ ದರ್ಶನ್ ಅವರಿಗೆ ಅಂದ್ರೆ ದರ್ಶನದ ಅವ್ರದ್ದು ತಪ್ಪೇನು ಕಾಣಿಸ್ತಾ ಇಲ್ಲ ಸರ್. ಮಾಡಿರೋದು ನಮಗೇನು ತಪ್ಪೇನು ಅನ್ಸಕ್ಕಿಲ್ಲ. ದರ್ಶನ್ ಅವ್ರದ್ದು ಕರೆಕ್ಟ್ ಇದೆ, ಅವ್ರದ್ದೇನು ಅನ್ಸಿಕೆ
ಈಗ ಮೆಸೇಜ್ ಮಾಡಿದ್ದಕ್ಕೆ ಈ ತರ ಸಾಯಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಮೆಸೇಜ್ ಭಾಳ ತಪ್ಪು ಬಿಟ್ರಿ ಅದು. ಮೆಸೇಜ್ ಮಾಡೋದ್ರಿಂದ ಭಾಳ ತಪ್ಪಾಗಿದೆ. ದರ್ಶನ್ ಅವರು ಏನು ತಪ್ಪು ಕಾಣಿಸ್ತಾ ಇಲ್ಲ ಸರ್ ನಮಗೆ ಹತ್ರ.
ಈಗ ಕರೆದು ಬುದ್ಧಿ ಹೇಳ್ಬೋದಿತ್ತಲ್ವಾ? ಈಗ ಹೊಡೆಯೋದು ಬಡಿಯೋದು ಮಾಡಿದ್ರೆ ಒಬ್ರು ಹೀರೋ ಆಗಿ ಈಗ ನಿಮ್ ಕಡೆನೂ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಇರುತ್ತೆ ಅಭಿಮಾನ ಅನ್ನೋದು.
ಹೌದು ಸರ್, ಹೊಡೆಯೋದಾಗ್ಲಿ ಬೈಯೋದಾಗ್ಲಿ ಮಾಡಬಾರ್ದು ಸರ್, ಅದು ತಪ್ಪು ಸರ್. ಆ ಥರ ಮಾಡೋದ್ರಿಂದ ಒಬ್ಬರಿಂದ ಒಬ್ರು ಆ ಥರ ಕಲ್ತ್ಕೊಂಡ್ಬಿಡ್ತಾರೆ ಸರ್, ಮಾಡಲೇಬಾರ್ದು ಆ ಥರ. ಭಾಳ ತಪ್ಪು ಮಾಡಿದ್ದಾರೆ ಸರ್ ಅಷ್ಟೇ.
ಈಗ ಅವ್ರ ತಂದೆಯವರು ಕೂಡ ಸಾಕಷ್ಟು ಖಳನಾಯಕರಿದ್ರು, ಇವ್ರು ಹೀರೋ ಆಗಿ ಹೆಸರು ಮಾಡಿದವರು, ರಾಜ್ಯದಲ್ಲಿ ಅವ್ರ ಅಭಿಮಾನಿಗಳಿದ್ದಾರೆ ಸಿಕ್ಕಾಪಟ್ಟೆ ಜನ.
ಹೌದು ಸರ್, ಭಾಳಷ್ಟು ಜನ ಇದ್ದಾರೆ ಸರ್ ಅಭಿಮಾನಿಗಳು.
ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ?
ಇದ್ರ ಬಗ್ಗೆ ಸರ್ ದರ್ಶನ್ ಅವ್ರದ್ದೇನೋ ತಪ್ಪು ಕಾಣ್ತಾ ಇಲ್ಲ ಸರ್ ನಾವು ನೋಡಿದ ಪ್ರಕಾರ. ಮತ್ತೆ ಭಾಳಷ್ಟು ಅಭಿಮಾನಿಗಳಿಗೆ ಗೊತ್ತಿರ್ಬೋದು ಸರ್, ಅವ್ರ ಬಗ್ಗೆ ತಪ್ಪು ಏನಿದೆ ಕರೆಕ್ಟ್ ಏನಿದೆ ಅಂತ ಗೊತ್ತಿರ್ಬೋದು ಸರ್. ಅವ್ರ ಅಭಿಮಾನಿಗಳು ಎಲ್ಲರಿಗೂ ಗೊತ್ತಿರ್ಬೋದು ಸರ್.
ಅದು ಇಂಟೆನ್ಷನ್ಲಿ ಅಂತೂ ಮಾಡಿಲ್ಲ ಸರ್, ಅದು ಯಾರಿಗಾದ್ರೂ ಗೊತ್ತಾಗುತ್ತೆ. ಅದು ಅವ್ರು ಹೋಗ್ಲಿ ತಗ್ಲಾಕೊಂಡಿರೋದು ಅದೆಲ್ಲ ನೋಡಿದರೆ ಏನೋ ಹೋಗವ್ರೆ, ಕುಡ್ದು ಗ್ಯಾಂದಲ್ಲಿ ಹೋಗಿ ಆ ಥರ ಮಾಡೋರೆ ಅಂದರೆ ಅವರು ಥಿಂಕ್ ಮಾಡಬೇಕಾಗಿತ್ತು. ಅದು ಒಳ್ಳೆ ಪೊಸಿಷನ್ನು, ತುಂಬ ಕಷ್ಟಪಟ್ಟು ಬಂದಿರೋರು ಅವರು, ಅದೇ ಯೋಚನೆ ಮಾಡಬೇಕಿತ್ತು. ಅದೇ ಸವಾಸ ಆಮೇಲೆ ಕುಡ್ದು ಮತ್ತಲ್ಲಿ ಆಮೇಲೆ ಕಂಟ್ರೋಲ್ ಅವ್ರನ್ನ ಅವ್ರು ಕಂಟ್ರೋಲ್ ಮಾಡೋಕ್ಕಷ್ಟು ಇರಬೇಕು. ಈಗ ಯಾರ ಹತ್ರ ಎಲ್ಲೇ ಮಾತಾಡ್ಬೇಕಂದ್ರೂ ಕೆಲವೊಂದು ಸರಿ ನೋಡಿದ್ರಿ ನೀವು, ತುಂಬ ಸರಿ ಅವರು ಎಲ್ಲ ಎಲ್ಲ ಇದು ಕೇಸೆಲ್ಲ ಆಗಿದ್ದು ಗಲಾಟೆಗಳು ಸುಮಾರು ಜನ. ಅದೇ ಅವ್ರು ಯೋಚನೆ ಮಾಡಿ ಮಾತಾಡಬೇಕು.
ಸರ್, ಇವತ್ತು ರಾಜ್ಕುಮಾರ್ ಅವರ ಅಭಿಮಾನಿಗಳೇ ದೇವರು ಅಂತ ಹೇಳಿದ್ರು. ಅಂತ ಪರಿಸ್ಥಿತಿಯಲ್ಲಿ ಇವತ್ತು ರಾಜ್ಯದಲ್ಲಿ ಕನ್ನಡ ಇಂಡಸ್ಟ್ರಿಗೆ ಒಂದು ಕೆಟ್ಟ ಹೆಸರು ಬರ್ತಾ ಇದೆ.
ಅಂದರೆ ಅವ್ರನ್ನ ಇದಕ್ಕೆಲ್ಲ ಕಂಪೇರ್ ಮಾಡಿ ಸುಮ್ಮನೆ ಮಾತಾಡೋದು ಯಾಕೆ ಸುಮ್ಮನೆ ಅಂತ ಅಷ್ಟೇ ಬಿಡಿ.
ಅದೇ ಈಗ ಅವ್ರ ತಂದೆಯವರು ಕೂಡ ದೊಡ್ಡ ಹೆಸರು ಮಾಡಿದ್ರು, ಈ ಹೆಸರಿಗೆಲ್ಲ ಕಳಂಕ ಬರ್ತಾ ಇದೆ.
ಕಳಂಕ ಅಂತಂದರೆ ಈಗ ಯಾರೇ ಆದ್ರೂ ಅಷ್ಟೇ ಅಲ್ವಾ ಸರ್. ಈಗ ಅವ್ರಿಗೂ ಈಗ ಒಂದು ಯಾರೇ ಒಬ್ಬ ನಾರ್ಮಲ್ ವ್ಯಕ್ತಿ ಅಲ್ಲಿ ಹೋಗಿ ಇರ್ಬೇಕಂದ್ರೇ ಕಷ್ಟ. ಇವರೊಬ್ಬ ಸೆಲೆಬ್ರಿಟಿ, ಆ ಥರ ಜೀವನ ಶೈಲಿ ಎಲ್ಲನೂ ಅಷ್ಟೆಲ್ಲ ಮಾಡಿ ಅಲ್ಲಿ ಹೋಗಿ ಕಳಿಬೇಕಂದ್ರೆ ಅವರೇ ಅರ್ಥ ಮಾಡ್ಕೊಬೇಕು. ಇವಾಗ ಅಟ್ಲೀಸ್ಟ್ ನೆಕ್ಸ್ಟ್ ಬಂದಾಗ್ಲಾದ್ರೂ ಅವರು ಇದೆಲ್ಲನ ಅರ್ಥ ಮಾಡ್ಕೊಂಡು ಒಳ್ಳೆ ಥರದಲ್ಲಿ ನೆಕ್ಸ್ಟು ಈಗ ಎಷ್ಟೋ ಜನ ಫ್ಯಾನ್ಸು ಅಲ್ಲೆಲ್ಲ ಗಲಾಟೆ ಮಾಡೋದೆಲ್ಲ ಮಾಡ್ತಾರೆ, ಅದೆಲ್ಲ ಅರ್ಥ ಮಾಡ್ಕೊಂಡು ನೆಕ್ಸ್ಟು ಒಳ್ಳೆತನದಲ್ಲಿ ನಡೆದ್ರೆ ಅವ್ರಿಗೂ ಒಳ್ಳೆ ಹೆಸರು ಸರ್.
ರಾಜ್ಯದಲ್ಲಿ ಕಾನೂನಿದೆ, ಒಂದು ಕರೆದು ಬುದ್ಧಿ ಹೇಳೋ ಮಾತು ಮಾಡಿದ್ರೆ ಆಕ್ಟರ್ ಆಗಿ ಏನೋ ಆಗ್ತಿತ್ತು. ಇವತ್ತು ಅರೆಸ್ಟ್ ಆಗಿರೋದು ಎಷ್ಟು ನೋಡಿ ಸರ್?
ನಿಮಗೆ ಗೊತ್ತಲ್ಲ ಸರ್, ಈಗ ಯಾವುದೇ ಒಬ್ಬ ವ್ಯಕ್ತಿ, ಈಗ ಒಬ್ಬ ನಾರ್ಮಲ್ ವ್ಯಕ್ತಿ ಮಾಡೋದಕ್ಕೂ ಒಬ್ಬ ಸೆಲೆಬ್ರಿಟಿ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇರ್ತದೆ. ಅಂದರೆ ಅವ್ರಿಗೆ ಲಕ್ಷಾಂತರಗಟ್ಟಲೆ ಫ್ಯಾನ್ ಫಾಲೋವರ್ಸ್ ಇರ್ತಾರೆ. ಅವ್ರು ಏನೇ ಒಂದು ಮಾಡಿದ್ರು ನೆಕ್ಸ್ಟು ಅದು ಒಬ್ಬ, ಈಗ ನೀವೇ ನೋಡಿದ್ರಲ್ವಾ, ಒಬ್ಬ ಹೇರ್ ಸ್ಟೈಲ್, ಒಬ್ಬ ಸೆಲೆಬ್ರಿಟಿ ಹೇರ್ ಸ್ಟೈಲ್ ಚೇಂಜ್ ಮಾಡಿದ್ರೂ ಎಷ್ಟೋ ಜನ ಫಾಲೋ ಮಾಡ್ತಾರೆ. ಅಂದರೆ ಇವ್ರು ಪ್ರತಿಯೊಂದು ಏನು ಮಾಡ್ತಾರೆ, ಏನು ಮಾತಾಡ್ತಾರೆ ಎಲ್ಲದೂ ಸೆಲೆಬ್ರಿಟಿ ಮೇಲೆ ಅವರು ಏನೋ ಗೊತ್ತಾ, ಈಗ ಇಷ್ಟು ಕೋಟಿ ಜನಸಂಖ್ಯೆ ಐತೆ, ಒಂದು 7 ಕೋಟಿ ಜನಸಂಖ್ಯೆ ಐತೆ. 7 ಕೋಟಿಲಿ ಫುಲ್ ಹುಚ್ಚು ಫಾಲೋವರ್ಸ್ ಅಂತ ಇರ್ತಾರಲ್ಲ, ಅವರು ಒಂದು 100 ಜನ 200 ಜನ ಆದರೂ ಫುಲ್ ಅವ್ರು ಏನೇ ಮಾಡಿದ್ರು ನಾನು ಮಾಡಲೇಬೇಕು, ಅವ್ರು ಏನೇ ಮಾಡಿದ್ರು ಸರಿ ಅನ್ನೋ ಜನಗಳು ಇರ್ತಾರಲ್ಲ, ಅವ್ರ ಮೇಲೆ ಇದು ತುಂಬ ಎಫೆಕ್ಟ್ ಬೀಳ್ತದೆ. ಒಳ್ಳೆಯದನ್ನು ತಿಳಿಸ್ಬೇಕು ಸರ್ ಅವರು. ಅಂಥ ಒಬ್ಬ ವ್ಯಕ್ತಿ ಅಷ್ಟು ಈಗ ಏನೇ ಮಾಡಿದ್ರು ಫಾಲೋವರ್ಸ್ ಇರ್ತಾರೆ ಅಂದಮೇಲೆ ಎಷ್ಟು ಒಳ್ಳೆತನದಲ್ಲಿ ಇರ್ತಾರೋ ಅಷ್ಟು ಒಳ್ಳೇದು, ಸಮಾಜಕ್ಕೂ ಒಳ್ಳೇದು, ಎಲ್ಲದಕ್ಕೂ ಒಳ್ಳೇದು.
ಈಗ ಅವ್ರ ಅಭಿಮಾನಿಗಳು ಏನು ಹೇಳಕ್ ಇಷ್ಟಪಡ್ತಾರೆ? ಈಗಾಗಲೇ ಅತಿರೇಕ ಮಾಡ್ತಿದ್ದಾರೆ, ಅವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ.
ಅಲ್ಲ, ಕಾನೂನು ಇದೆ ಸರ್, ಅದು ಪಾಲನೆ ಮಾಡಲೇಬೇಕಲ್ವಾ. ಅಲ್ಲಿ ಏನೇ ಇದ್ರು ನಾವು ಈಗ ಸುಮ್ಮನೆ ಅವ್ರು ಹೋಗಿಲ್ಲ, ಅವ್ರೇನೋ ಮಾಡವ್ರೆ, ಅಲ್ಲೇ ಸುಮಾರು ಮೀಡಿಯಾಗಳೇನೋ ಒಬ್ಬೊಬ್ರು ಏನೇನೋ ಮಾತಾಡ್ತಾರೆ. ಈಗ ಅವನು ಕೆಟ್ಟವನು ಅಂತ ಇರ್ಬೋದು, ಅವನು ಕೆಟ್ಟವನು ಇರ್ಬೋದು, ಅಷ್ಟೆಲ್ಲ ಮಾಡೋನು ಇರ್ತಾನೆ, ಅವನು ಕೆಟ್ಟವನು ಇರ್ಬೋದು. ಅದಕ್ಕೊಂದು ಕಾನೂನು ಇತ್ತು, ಅವ್ನು ಕಾನೂನು ಥರ ಹೋಗಿದ್ದು ಏನೂ ಪ್ರಾಬ್ಲಮ್ ಆಗ್ತಿರ್ಲಿಲ್ಲ. ಕಾನೂನು ಕೈಗೆ ತಗೊಂಡವ್ರೆ, ಆ ಕಾನೂನು ಈಗ ಅವ್ರಿಗೆ ಪಾಠ ಕಲಿಸ್ತದೆ. ಅದು
ಒಂದು ವೇಳೆ ತಪ್ಪು ಮಾಡಿದ್ರೆ ಯಾವ ರೀತಿ ಶಿಕ್ಷೆ ಆಗ್ಬೇಕಂತೀರ ಸೆಲೆಬ್ರಿಟಿಗೆ, ಒಂದು ಸಾಮಾನ್ಯ ಮನುಷ್ಯ?
ಸರ್, ಶಿಕ್ಷೆ ಅಂತಂದರೆ ಈಗ ಏನೇ, ಈಗ ನೀವೇ ನೋಡಿರೋದಲ್ವಾ, ನಾವು ಯಾರೋ ಸೆಲೆಬ್ರಿಟಿ ಅಂದ್ಬಿಟ್ಟು ಕಾನೂನನ್ನ ಬೇರೆ ಥರ ಮಾಡೋದಕ್ಕೂ ಒಬ್ಬ ನಾರ್ಮಲ್ ಮನ್ಸಕ್ಕೂ ಬೇರೆ ಥರ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಸರ್. ಹಂಗೆ ಮಾಡೋಕ್ಕೆ ಹೋಗ್ಬಾರ್ದು. ಕಾನೂನು ಏನಿರ್ತದೆ ಅದು ಮಾಡಬೇಕು. ಇಲ್ಲ ಅಂದರೆ ಏನಾಗೋಯ್ತದೆ, ಜನಕ್ಕೆ ಕೆಟ್ಟ ಸಂದೇಶ ಹೋಯ್ತದೆ. ಕೆಟ್ಟ ಸಂದೇಶ ಅಂದರೆ ಹೆಂಗೆ ಅಂದರೆ, ಓ ದುಡ್ಡಿದ್ರೆ ಬದುಕಿಸ್ಬೋದೇನೋ, ಬಚಾವಾಗ್ಬೋದು, ಆ ಥರದ ಸಂದೇಶ ಯಾವತ್ತೂ ಕೊಡಬಾರ್ದು ಸರ್. ಕಾನೂನು ಪಾಲನೆ ಮಾಡಬೇಕು. ಇದು ಅವ್ರಿಗೆ ಶಿಕ್ಷೆ ಆದರೆ ಎಷ್ಟೋ ಜನಕ್ಕೆ ಅದು ಒಂದು ದೊಡ್ಡ ಪಾಠ, ಸೆಲೆಬ್ರಿಟಿಗೂ ಪಾಠ, ಒಬ್ಬ ನಾರ್ಮಲ್ ಮನ್ಸನ್ಗೂ ಪಾಠ ಅದು.
ಕಾಮನ್ ಮ್ಯಾನ್ಗೊಂದು ಕಾನೂನು, ಹೀರೋಗಳಿಗೊಂದು ಕಾನೂನು, ರಾಜಕಾರಣಿಗಳಿಗೊಂದು ಕಾನೂನು. ಕಾನೂನು ಎಲ್ಲ ಹೊತ್ತಿನಲ್ಲೂ ಹೇಳೋದು ಒಂದೇ, ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ ರೀತಿ ಟ್ರೀಟ್ ಮಾಡುತ್ತೆ ಕಾನೂನು. ಆದರೆ ಇವತ್ತು ದರ್ಶನ್ಗೆ ಸಮಾನ ಕಾನೂನು, ಹೀರೋಗಳು ಸೆಲೆಬ್ರಿಟಿ ಮತ್ತೊಂದು ಮಗದೊಂದು ಆದ್ರೂ ದರ್ಶನ್ ವಿಚಾರದಲ್ಲಿ ಕಾನೂನು ಒಂದೇ ರೀತಿ ಅಪ್ಲೈ ಆಗತ್ತೆ ಅನ್ನೋದನ್ನ
ಒಂದು ಮೆಸೇಜ್ ಮಾಡಿದ ಕಾರಣಕ್ಕೆ ಮರ್ಡರ್ ಮಾಡಿಸ್ತಾರೆ ಅಂದ್ರೆ ಒಬ್ರು ಹೀರೋ ಆಗಿ ಸೋಷಿಯಲ್ ಫಿಗರ್.
ನೋಡಿ. ಈಗ ನೋಡಿ, ಮೆಸೇಜ್ ಮಾಡಿದ ಕಾರಣಕ್ಕೆ ಈಗ ಪಬ್ಲಿಕ್ ಲೈಫಲ್ಲಿ ಇರ್ತಾರೆ ರಾಜಕಾರಣಿಗಳು, ಪ್ರತಿ ದಿನನಿತ್ಯ ಸೊಂಟದ ಕೆಳಗಡಿನ ಕಮೆಂಟ್ಗಳನ್ನು ನೋಡ್ತಾ ಇರ್ತಾರೆ, ಪಡ್ಕೊಳ್ತಾ ಇರ್ತಾರೆ ರಾಜಕೀಯ ವಿರೋಧಿಗಳಿಂದ, ಬೇರೆ ಬೇರೆ ಪಕ್ಷದ ಅಭಿಮಾನಿಗಳಿಂದ. ಉದಾಹರಣೆಗೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಅವರು ಇವತ್ತು ಇಲ್ಲಿವರೆಗಡೆ ಅವರ ಅತಿ ನೀಚಾತಿ ನೀಚ ಕಮೆಂಟ್ಗಳನ್ನು ಒಂದು ರಾಜಕೀಯ ಪಕ್ಷದ ನಾಯಕರುಗಳಿಂದನೇ ಪಡ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಯಾರಾದರೂ ಯಾರ ಮೇಲಾದರೂ ಅಟ್ಲೀಸ್ಟ್ ಒಂದು ಕೆನ್ನೆಗಾರ ಹೊಡೆದಿದ್ದಾರೆ? ಇಲ್ಲ. ಅಂದರೆ ಟೀಕೆಗಳು ಬರ್ತಾ ಇರ್ತವೆ, ಹೊಗಳಿಕೆಗಳು ಬರ್ತಾ ಇರ್ತವೆ, ಎಲ್ಲದಕ್ಕೂ ನಾವು ಸಮಾನವಾಗಿ ಪಬ್ಲಿಕ್ ಲೈಫ್ ಅಂತ ಹೊರಟಾಗ ಸಮಾನವಾಗಿ ಸ್ವೀಕರಿಸಿ ಮುನ್ನಡೆಯುವಂಥ ಕೆಲಸ ಆಗ್ಬೇಕು. ಅದು ಕಾಣ್ಕೊಂಡವ್ರನ್ನೆಲ್ಲ ಕಮೆಂಟ್ ಮಾಡಿದವ್ರನ್ನೆಲ್ಲ ಮರ್ಡ್ರ್ ಮಾಡ್ತೀವಿ ಅಂದರೆ ಎಷ್ಟು ಸಾವಿರ ಜನ ಮರ್ಡ್ರ್ ಮಾಡ್ತೀರಿ ನೀವು? ಸೊ ಹಂಗೆ ಕಾನೂನು ಇವತ್ತು ನೋಡಿ, ಯಡಿಯೂರಪ್ಪನವ್ರಿಗೆ ಸ್ವತಃ ಕೋರ್ಟ್ ಒಂದು ಕಮೆಂಟ್ ಮಾಡುತ್ತೆ, ಯಡಿಯೂರಪ್ಪನವ್ರು ಮಾಜಿ ಮುಖ್ಯಮಂತ್ರಿಗಳು, ಹಾಗಾಗಿ ಅವರೇನು ತಪ್ಪಿಸ್ಕೊಳ್ಳಲ್ಲ ಅಥವಾ ಅವರೇನು ತನಿಖೆಯಿಂದ ವಿಮುಖರಾಗಲ್ಲ ಅಂತ ಹೇಳ್ತಾರೆ. ಒಬ್ಬ ಸಾಮಾನ್ಯನಿಗೆ ಒಂದು ಕಾನೂನು ಏನೋ ಹೇಳ್ತಾರೆ ಅವರು ನ್ಯಾಯಾಧೀಶರು, ಟಾಮ್ ಡಿಕ್ ಅಂಡ್ ಹ್ಯಾರಿ ಎಲ್ಲ ಅವರು ಯಾರೋ ಒಬ್ಬ ಮನುಷ್ಯ ಅಲ್ಲ. ಅಂದರೆ ಇವತ್ತು ಎರಡು ಥರ, ಅದೇ ಒಂದು ಕಡೆ ಡೆಲ್ಲಿಲಿ ಅರವಿಂದ್ ಕೇಜ್ರಿವಾಲ್ಗೆ ಮುಖ್ಯಮಂತ್ರಿ ಆಗಿದ್ರು, ಅರವಿಂದ್ ಕೇಜ್ರಿವಾಲ್ ತಪ್ಪಿಸ್ಕೊತಾ ಇದ್ರ? ಎಷ್ಟು ತಿಂಗಳ ಒಳಗಡೆ ಇಟ್ಟಿದ್ರು ಅವ್ರನ್ನ? ಇಲ್ಲಿ ನೋಡಿದ್ರೆ ಅವ್ರು ಮಾಜಿ ಮುಖ್ಯಮಂತ್ರಿಗಳು, ಅವ್ರು ಹಾಲಿ ಮುಖ್ಯಮಂತ್ರಿಗಳು, ಹಾಲಿ ಮುಖ್ಯಮಂತ್ರಿಗಳನ್ನೇ ತಗೊಂಡೋಗಿ ಒಳ ಹಾಕ್ತಾರೆ. ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳನ್ನ ಅವ್ರು ತಪ್ಪಿಸ್ಕೊಳ್ಳಲ್ಲ, ಅವ್ರು ಬಂದಾಗ ನೀವು ವಿಚಾರಣೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಕಾನೂನು ಯಾರು ಪಾಲನೆ ಮಾಡ್ತಾರೆ ಅವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಈಗ ರಾಜ್ಕುಮಾರ್ ಅಭಿಮಾನಿಗಳೇ ದೇವರು ಅಂತ ಹೇಳಿದ್ರು. ನೀವು ದರ್ಶನ್ ಅವ್ರ ತಂದೆ ಕೂಡ ಖಳನಾಯಕರು, ಹೆಸರು ಮಾಡಿದವರು, ಹೆಸರಿಗೆ ಕಳಂಕ ತಂದ್ಬಿಟ್ರು ಕನ್ನಡ ಇಂಡಸ್ಟ್ರಿಗೆ.
ಹೌದು, ಖಳನಾಯಕ ಆಗಿದ್ರು ಅವ್ರ ತಂದೆ, ಆದರೆ ನಿಜ ಜೀವನದಲ್ಲಿ ಉತ್ತಮ ವ್ಯಕ್ತಿ ಆಗಿದ್ರು. ಮಗ ಹೀರೋ ಆಗಿದ್ದಾರೆ ತೆರೆ ಮೇಲೆ, ನಿಜ ಜೀವನದಲ್ಲಿ ಖಳನಾಯಕರ ಥರ ಆಗಿದ್ದಾರೆ. ಸೊ ರಾಜ್ಕುಮಾರ್ ಅಂತಹ ರಾಜ್ಕುಮಾರ್ ಯಾವತ್ತಿಗೂ ಈ ದೇಶದ ಚಿತ್ರರಂಗ, ಬರೀ ಕನ್ನಡ ಚಿತ್ರರಂಗ ಅಲ್ಲ, ಇಡೀ ದೇಶದ ಚಿತ್ರರಂಗಕ್ಕೆ ದೊಡ್ಡ ಆದರ್ಶ ರಾಜ್ಕುಮಾರ್ ಅಂತ. ರಾಜ್ಕುಮಾರ್ ಒಬ್ಬ ನಟರಾಗಿ ಆದರ್ಶ ಅಷ್ಟೇ ಅಲ್ಲ, ಅವರ ವ್ಯಕ್ತಿ, ಅವರ ವ್ಯಕ್ತಿತ್ವ, ಅವರ ಬದುಕೇ ಒಂದು ಆದರ್ಶ. ಅಂಥವ್ರನ್ನ ಬರೀ ಸಿನಿಮಾದವರಷ್ಟೇ ಫಾಲೋ ಮಾಡೋದಲ್ಲ, ಸಾಮಾನ್ಯ ಜನರನ್ನು ಫಾಲೋ ಮಾಡಿಬಿಟ್ರೆ ಅವೆಲ್ಲ ಸುಭಿಕ್ಷವಾಗಿರುತ್ತೆ ಬದುಕು.
ದರ್ಶನ್ ಫ್ಯಾನ್ಗಳು ಅತಿರೇಕವಾಗಿ ನಾವು ಅವ್ರ ಪರವೇ ಇರ್ತೀವಿ ಅಂತ.
ನೋಡಿ, ಇವೆಲ್ಲವೂ ಅತಿರೇಕಗಳು ಹೆಂಗೆ ಯಾಕೆ ಸೃಷ್ಟಿ ಆಯಿತು ಅಂದರೆ, ಆ ಅಭಿರುಚಿಯ ಸಿನಿಮಾಗಳು, ಯಾವ ಅಭಿರುಚಿಯ ಸಿನಿಮಾಗಳು ಅವ್ರು ಮಾಡಿದ್ರು, ಯಾವ ಅಭಿರುಚಿಯನ್ನ ಉತ್ತೇಜನ ಕೊಟ್ಟರು, ಅದು ಉತ್ತೇಜನ ಪಡ್ಕೊಂಡಿರೋದು ಇವತ್ತು ಕ್ರೈಮ್ನು ಸಂಭ್ರಮ ಪಡುವಷ್ಟು ಬಂದಿದೆ ಪರಿಸ್ಥಿತಿ. ಕ್ರೈಮ್ನು ಅದನ್ನು ಸಮರ್ಥಿಸ್ಕೊಳ್ಳುವಷ್ಟು, ಸಂಭ್ರಮ ಪಡುವಷ್ಟು, ಅದನ್ನು ವಿಜೃಂಭಿಸುವಷ್ಟು ಪರಿಸ್ಥಿತಿಯನ್ನು ನಮ್ಮ ಚಿತ್ರರಂಗದವರು ಕೂಡ ಕ್ರೈಮನ್ನು ಕ್ರೈಮ್ ಥರ ನೋಡಬೇಕು, ಕೊಲೆಯನ್ನು ಕೊಲೆ ರೀತಿ ನೋಡಬೇಕು. ಆದರೆ ಆ ಕೊಲೆಯನ್ನು ಸಂಭ್ರಮಿಸೋ ರೀತಿಯಲ್ಲಿ ಬೆಳೆಸ್ಕೊಂಡ್ ಬಂದಿದ್ದಾರೆ ಚಿತ್ರಗಳಲ್ಲಿ. ಈಗ ಅದರ ಎಫೆಕ್ಟ್ ಈ ಫ್ಯಾನ್ಸಲ್ಲಿ ಆಗ್ತಾ ಇದೆ.
ಸರ್, ಒಂದ್ ವೇಳೆ ಆರೋಪ ಸಾಬೀತಾದ್ರೆ ಯಾವ ರೀತಿ ಶಿಕ್ಷೆ ಕೊಡಬೇಕು ಅಂತ ಒತ್ತಾಯ ಮಾಡ್ತೀವಿ?
ಅಲ್ಲ, ಅದು ಕಾನೂನು ಅದೇನು ಮಾಡುತ್ತೆ, ಅದು ಕಾನೂನಿಗೆ ಆ ವ್ಯಾಪ್ತಿಯಲ್ಲಿ ಏನೇನು ಇರುತ್ತೆ ಅದು ಕೂಡ ನಾವು ಹೇಳ್ಬೋದು. ಕಲ್ಲು ಹೊಡೀರಿ, ಇದ್ರ ಏನೋ ಸೌದಿ ಥರ ಮಾಡಿ, ಇನ್ನೊಂದು ಥರ ಮಾಡಿ ಅಂತ ಏನೋ ಹೇಳ್ಬೋದು. ಬಟ್ ಕಾನೂನು ಅದಕ್ಕೆ ವ್ಯಾಪ್ತಿಯಲ್ಲಿ ಏನು ಮಾಡಬೇಕು, ಏನು ಮಾಡುತ್ತೆ ಅದು ಮಾಡುತ್ತೆ.
ಅರೆಸ್ಟ್ ಮಾಡೋದು ಮುಖ್ಯನೇ, ಯಾಕಂತಂದ್ರೆ ಅವರೊಂದು ದೊಡ್ಡ ವ್ಯಕ್ತಿ, ಒಂದು ಅದ್ಭುತವಾದಂತಹ ನಟನೆ ಮಾಡುವಂಥ ದೊಡ್ಡ ವ್ಯಕ್ತಿ, ಅವರು ಎಲ್ಲರಿಗೂ ಮಾದರಿಯಾಗಿರಬೇಕು. ಇವತ್ತು ತಪ್ಪು ತಡೆಗಳು ಎಲ್ಲರಲ್ಲೂ ನಡೀತಾ ಇರ್ತದ. ಆದರೆ ಕಾನೂನುಬದ್ಧವಾಗಿ ಅವರು ಹೋರಾಟ ಮಾಡಿದ್ರಂತಂದ್ರೆ ಇನ್ನೂ ದೊಡ್ಡ ವ್ಯಕ್ತಿ ಆಗ್ತಿದ್ರು. ಯಾಕಂದ್ರೆ ಸಾಮಾನ್ಯವಾಗಿ ಒಂದು ಜೀವ ಕೊಲ್ಲುವುದು ಅಷ್ಟು ಸಾಮಾನ್ಯ ಅಲ್ಲ. ಯಾಕಂದರೆ ಪ್ರತಿಯೊಂದು ತಪ್ಪುಗಳಿಗೂ ಪ್ರತಿಯೊಂದು ಆದಂಥ ಕಾನೂನುಗಳಿರ್ತಾವೆ. ಆ ಕಾನೂನು ಅಡಿಯಲ್ಲಿ ಅವ್ರು ಏನೇ ಕ್ರಮ ತಗೊಂಡಿದ್ರು ನ್ಯಾಯನ ಸಿಗ್ತಿತ್ತು. ಆದರೂ ಒಂದು ಜೀವದ ಬೆಲೆ ಬಹಳ ಅದ್ಭುತ. ಅದು ಒಂದು ನೋವು, ಒಂದು ಕಡೆ ನೋವು ಆದ್ರೆ ಅಂತಂದ್ರೆ ಒಂದು ಕಡೆ ನಮ್ಮ ಉತ್ತರ ಕರ್ನಾಟಕದ್ದು ಸಂಗೊಳ್ಳಿ ರಾಯಣ್ಣ ಫಿಲ್ಮ್ ನೋಡಿದ್ರು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗೆ ಬಹಳ ಒಂದು ಫಾಲೋವರ್ಸ್ ಅವ್ರಿಗೆ ಆಗಿದ್ರು. ಇವತ್ತು ಆ ಫಾಲೋವರ್ಸ್ನು ಕೂಡ ಒಂದು ಕಡಿಮೆ ಸಂಖ್ಯೆಯಲ್ಲಿ ಅವ್ರನ್ನ ಅಭಿಮಾನ ಕಮ್ಮಿ ಆಗ್ತಿದೆ ಏನೋ ಅಂತಂದು ನನ್ನ ಒಳ ಮನಸ್ಸು ಹೇಳ್ತಾ ಇದೆ. ಅದಕ್ಕೆ ನಾವು ಹೇಳೋದು ಒಂದೇ, ಯಾರೇ ಆಗಲಿ ಇವತ್ತು ಎಂಥ ತಪ್ಪುಗಳಿಗೂ ಒಂದು ಡಾಕ್ಟರ್ BR Ambedkar ಅವರ ಕಾನೂನು ನೋಡಿದ್ರು ಅಂತಂದ್ರೆ ಎಲ್ಲ ತಪ್ಪುಗಳಿಗೆ ಒಂದು ಸರಿದೋಗು ಹೋಗುವಂತಹ ಕಾನೂನುಗಳಿದಾವ. ಆ ಕಾನೂನು ಚೌಕಟ್ಟಲ್ಲಿ ನ್ಯಾಯ ಸಿಗ್ಬೇಕು ಎಲ್ಲರಿಗೂ ಅಂತಂದು ನನ್ನ ಅಭಿಪ್ರಾಯ ಸರ್.
ಮೇಡಮ್, ಈಗ ಸಮಾಜಕ್ಕೆ ಮಾದರಿ ಆಗುವಂಥ ವ್ಯಕ್ತಿ ಒಂದು ಕಡೆ ಆದ್ರೆ, ಒಬ್ರು 5 ತಿಂಗಳ ಗರ್ಭಿಣಿಯ ಗಂಡ ಅವನು ಸತ್ತವನು ಪಾಪ, ಅವಳ ಪರಿಸ್ಥಿತಿ ಹೇಗೆ?
ಇಲ್ಲ ಸರ್, ಇವತ್ತು ಒಂದು ಹೆಣ್ಮಗಳ ದೃಷ್ಟಿಯಿಂದ ನಾವು ನೋಡಬೇಕಾದ್ರೆ ಅವಳಿಗೆ ತುಂಬ ಅನ್ಯಾಯ ಆಗಿದೆ. ಕಾನೂನು ಪ್ರಕಾರವಾಗಿ ಆಕೆಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಆ ಕುಟುಂಬಕ್ಕೆ ಅವಳ ಒಂದು ಜೀವನಕ್ಕೆ ಆಧಾರ ಆಗಲಿ ಮತ್ತು ಆಕಿನ ಆರ್ಥಿಕ ಭದ್ರತೆಯೂ ಕೂಡ ಅವರು ಸರ್ಕಾರದವ್ರು ಕೊಡಬೇಕು. ಆಮೇಲೆ ಯಾಕಂದ್ರೆ ಅವಳು ಆಲ್ರೆಡಿ ಇವಾಗ ಗರ್ಭಿಣಿ, ಅವಳು ಏನು ವಿಚಾರ ಮಾಡಬೇಕು ಈ ಸಂದರ್ಭದೊಳಗೆ, ಅವಳ ಪರಿಸ್ಥಿತಿ ಹೇಗಿದೆ ಅಂತ ಬಹಳ ನೋವಿನ ಸಂಗತಿ. ಅವಳಿಗೂ ಕೂಡ ನಾ ಕಾನೂನು ಕ್ರಮವಾಗಿ ಅವಳಿಗೆ ಏನು ಆರ್ಥಿಕ ಸಹಾಯ ಕೂಡ ಕಾನೂನು ರೀತಿಯಾಗಿ ಮಾಡ್ಬೇಕಂತಂದು ಮಹಿಳೆಯಾಗಿ ನಾನು ಅವ್ರಿಗೆ ಕೇಳೋದಿಷ್ಟೇ ಸರ್.
ದೊಡ್ಡ ಮೇಡಮ್, ಕರೆದು ಬುದ್ಧಿ ಹೇಳಿದ್ರು ಆಗ್ತಿತ್ತು, ಬಟ್ ಈ ತರ ಆಗಿರೋದು.
ಹೌದು ಸರ್, ನಿಜವಾಗ್ಲೂ ಸರ್, ಅವರು ಒಂದು ದೊಡ್ಡ ವ್ಯಕ್ತಿಗಳು. ಆದರೆ ಇದು ಒಂದು ಸಣ್ಣ ಮಟ್ಟಕ್ಕೆ ಇವರು ಒಂದು ಕಲೆಗಡಕ ಕೆಲಸ ಮಾಡ್ಯಾರ ಅಂತಂತಂದ್ರೆ ಭಾಳ ನೋವು ಆಗ್ತದೆ. ಯಾಕಂದ್ರೆ ಕರಿದು ಬುದ್ಧಿ ಹೇಳುವಂಥ ಸಾಮರ್ಥ್ಯ ಅವರಲ್ಲಿ ಇದೆ. ಯಾಕಂದ್ರೆ ದುಡ್ಡಿನ ಒಂದು ಪ್ರಭಾವನೂ ಅವರಲ್ಲಿ ಇದೆ. ಹೀಗಾಗಿ ಅವರು ಕರೆದು ಕಾಟ ಕಾನೂನು ಪ್ರಕಾರವಾಗಿಯೂ ಅವರು ಹೋರಾಟ ಮಾಡಿದ್ರು ಕೂಡ ಅವ್ರಿಗೆ ನ್ಯಾಯ ಸಿಗ್ತಿತ್ತು. ಇವಾಗ ಜೀವನ ಹೋಯ್ತು. ಒಂದು ಎಲ್ಲರಿಗೂ ಕರ್ನಾಟಕದೊಳಗೆ ಒಂದು ಒಳ್ಳೆಯ ನಟನೆಯ ಅವ್ರ ಕಲೆಗೂ ಕೂಡ ಒಂದು ಬೆಲೆ ಸಿಗ್ತಿತ್ತಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಿದ್ದೀನಿ ಸರ್.
ಮೇಡಮ್, ಈಗ ಫಿಲಂ ಚೇಂಬರ್ ಅವರು ನಾವು ಬ್ಯಾನ್ ಮಾಡಲ್ಲ, ರಿಪೋರ್ಟ್ ಬರಲಿ ಅಂತ ಹೇಳ್ತಾರೆ. ಏನು ಬ್ಯಾನ್?
ಇಲ್ಲ ಸರ್, ಅದು ಕೂಡ ನಿಜ. ಯಾಕಂದ್ರೆ ಇವಾಗ ಪ್ರತ್ಯಕ್ಷ ನೋಡಿದ್ರು ಪ್ರಾಮಾಣಿಕವಾಗಿ ನೋಡ್ಬೇಕು ಸಂದರ್ಭ ಕೂಡ ಬರ್ತಿದೆ ಈ ಸಂದರ್ಭದಲ್ಲಿ. ಯಾಕಂದ್ರೆ ಅವ್ರು ಚೇಂಬರ್ ವಿಚಾರ ಮಾಡಿದ್ದು ಒಳ್ಳೇದೇನೆ. ಯಾಕಂದ್ರೆ ಏನಾಗಿದೆ ಘಟನೆಯನ್ನು ನೋಡಿಕೊಂಡು ವಿಚಾರ ಮಾಡಿಕೊಂಡು ಕಾನೂನು ಕ್ರಮ ತಕ್ಕೊಂಡ್ರೆ ತಪ್ಪಲ್ಲ ಅಂತ ನಾ ಈ ಸಂದರ್ಭದಾಗ ಹೇಳ್ತೀನಿ ಸರ್.
ಮೇಡಮ್, ಇವತ್ತು ದರ್ಶನ್ ಅವರು ಅರೆಸ್ಟ್ ಆಗಿದೆ ಒಂದು ಕೊಲೆ ಕೇಸಲ್ಲಿ. ಈ ರೀತಿ ಒಬ್ರು ಸ್ಯಾಂಡಲ್ವುಡ್ ಹೀರೋ ಆಗಿ ಮಾಡೋದು ಎಷ್ಟು ಸರಿ?
ಓಕೆ, ಇದು ಸರಿ ಅಲ್ಲ ಅಂತ ನಂದು ಅಭಿಪ್ರಾಯ. Because ಹಂಗೆ ನೋಡಿದ್ರಂದ್ರೆ he is like ಕರ್ನಾಟಕದಲ್ಲಿ ಅವ್ರಿಗೆ ಒಂದು ಭಾಳ ಇದೇನಿದೆ, ರೆಸ್ಪೆಕ್ಟ್ ಇದೆ ಆ್ಯಂಡ್ ಭಾಳ ರಿನೌನ್ ಅದಾರ. ಬಟ್ ಅವ್ರು ಮಾಡಿದ ಕೆಲಸ ಇದು ಏನು ಮೆಚ್ಚುದಂತ ಅಂಥದ್ದು ಏನಿಲ್ಲ ಅನ್ಸುತ್ತೆ.
ಇವಾಗ ಒಂದು ಏನೋ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಈ ರೀತಿ ಘಟನೆ ಆಗಿದೆ, ರಾಜ್ಯಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ.
ಹಾಂ ಹಾಂ
ಕರೆದು ಬುದ್ಧಿ ಹೇಳಿದ್ರೆ ಆಗ್ತಿತ್ತು.
ಹಾಂ, ಅದು ಅಂತೂ ಕರೆಕ್ಟ್. ಕರೆದ್ ಬುದ್ಧಿ ಹೇಳಿದ್ರೆ ಮತ್ತು ಹಂಗೆ ನೋಡಿದ್ರಂದ್ರೆ ಗೌರ್ಮೆಂಟಲ್ಲಿ ಭಾಳ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅದ, ಆ ಪ್ರಕಾರ ಹೋಗಿದ್ರಂದ್ರೂ ಕರೆಕ್ಟ್ ಆಗ್ತಿತ್ತು. ಬಟ್ ಇದು ಪರ್ಸ್ನಲಿ ಹಿಂಗೆ ರಿವೆಂಜ್ ತೊಗೊಳೋದು ಕರೆಕ್ಟ್ ಇಲ್ಲ ಅನ್ಸುತ್ತೆ.
ಮೇಡಮ್, ಈಗ ಅವರ ಅಭಿಮಾನಿಗಳು ಸಾಕಷ್ಟು ಅತಿರೇಕ ಮಾಡ್ತಿದ್ದಾರೆ. ಒಂದು ಕೊಲೆ ಆದ್ರೂ ಕೂಡ ಅವರಿಗೆ ಬೆಂಬಲ ಸೂಚಿಸೋದು, ಗಲಾಟೆ ಮಾಡೋದೆಲ್ಲ.
ಹಾಂ, ಅದು ತಪ್ಪು ಮಾಡ್ತಿದ್ದಾರೆ. ಯಾಕಂದರೆ ಏನು ಒಳ್ಳೇದಿರ್ತೈತೆ ಅದು ಇನ್ಸ್ಪಿರೇಷನ್ ಇಟ್ಕೋಬೇಕು ಹೊರತು ಇಂಥ ಕೆಟ್ಟ ಕೆಲಸನ ಇನ್ಸ್ಪಿರೇಷನ್ ಇಟ್ಕೋಬಾರ್ದು ಅನ್ಕೋತೀನಿ.
ಮೇಡಮ್, ಈಗ ರಾಜ್ಕುಮಾರ್ ಅಂತ ಅವರು ಹಿರಿಯ ನಟರು, ಕಲಾವಿದರು ದೇವರಂದ್ರು, ಇವರು ಸೆಲೆಬ್ರಿಟಿಗಳು ಬಾಸ್ ಅಂತಾನೆ ಹೇಳ್ಕೊಂಡ್ರು. ಆದ್ರೆ ಮಾಡಿರೋ ಕೆಲಸ ಇದು ಕೆಟ್ಟ ಕೆಲಸ. ಯಾವ ರೀತಿ ನಿಮ್ಗೆ ಡಿಪೆಂಡ್ ಮಾಡ್ತಾರೆ?
ಇದು ಕೆಟ್ಟ ಆಬ್ವಿಯಸ್ಲಿ, ಯಾಕಂದ್ರೆ ರಾಜ್ಕುಮಾರ್ ಅದು ಏನು he set a good example for ಅದು karnataka. ಬಟ್ ಇವ್ರು ಏನು ಸೆಟ್ ಮಾಡಿದ್ದಾರೆ ಅದೇ ಆಬ್ವಿಯಸ್ಲಿ ರಾಂಗ್ ಎಕ್ಸಾಂಪಲ್ ಅಂತ ಅಂತೀನಿ.
ಏನು ಒತ್ತಾಯ ಮಾಡ್ತೀರಿ ಮೇಡಮ್ ಈಗ ಒಂದ್ ವೇಳೆ ಆರೋಪ ಸಾಬೀತಾದ್ರೆ?
ಏನಿಲ್ಲ, ಗೌರ್ಮೆಂಟ್ ಆಬ್ವಿಯಸ್ಲಿ ರೂಲ್ಸ್ ಆ್ಯಂಡ್ ಕಾನೂನು ಏನು ಹೇಳ್ತೈತೆ ಅದ್ರ ಪ್ರಕಾರ ಹೋಗೋದು. ಏನು ವೈಯಕ್ತಿಕ ಅಂತೂ ಏನೂ ಮಾಡೋಕ್ಕಾಗಲ್ಲ. ಸೊ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಹೋಗೋದು ಕರೆಕ್ಟ್ ಅಂತೀನಿ.
ಸರ್, ದರ್ಶನ್ ಅವ್ರು ಮಾಡಿರೋ ತಪ್ಪೆ. ಕೊಲೆ ಯಾರು ಮಾಡೋ ರೈಟ್ಸೇ ಇಲ್ಲ. ದೇವ್ರು ಕೊಟ್ಟಿರೋ ಜೀವ ದೇವರೇ ತಗೋಬೇಕು. ಆದ್ರೆ ಏನಂದ್ರೆ ಅವ್ನು ಸುಮ್ಮನೆ ಇದ್ದಿದ್ರೆ ಇವ್ರು ಯಾಕೆ ತಲೆ ಕೆಡ್ಸ್ಕೊಂತಾ ಇದ್ರು?
ಬರ್ತೀನಿ ಬರ್ತೀನಿ ಹ್ಞೂ ಸರ್.
ಈಗ ಒಬ್ಬ ಮನುಷ್ಯ 2 ಮದುವೆ 3 ಮದುವೆ ಆಗೇ ಇಲ್ವಾ? ಆಗಿದಾರಲ್ವಾ? ಅದು ಅವ್ರವ್ರ ವೈಯಕ್ತಿಕ, ಅವ್ರಿಗೆ ಏನು ಬೇಕಾದರೂ ಮಾಡ್ಕೊಳ್ಳಿ. ಇವನ್ ಪಾಡಿಗೆ ಇವ್ನು ಸುಮ್ಮನೆ ಇದ್ದಿದ್ರೆ ಆಗಿತ್ತು. ಇವನು ಹೋಗಿ ಕೆಟ್ಟದಾಗೆಲ್ಲ ಇವನೇನು ತೋರಿಸ್ಬೇಕಾಗಿತ್ತು, ಮಾಡಬೇಕಾಗಿತ್ತು. ಅದು ಮಾಡಿರೋದಕ್ಕೆ ಕೋಪ ಬಂದು ಅವನು ಒಡೆದು ಸಾಯ್ಸಾಕ್ದ. ಬಟ್ ಸಾಯ್ಸಾಕಿರೋದಕ್ಕೆ ಶಿಕ್ಷೆ ಅಂತೂ ಆಗೇ ಆಗುತ್ತೆ, ಆಗಲೇಬೇಕದು. ಬಟ್ ಇವನು ಸುಮ್ಮನೆ ಇದ್ದಿದ್ರೆ ಇಷ್ಟೆಲ್ಲ ಆಗ್ತಾ ಇರ್ಲಿಲ್ವಲ್ಲ.
ನಿಜ ನಿಜ.
ಇವನು ಬಡವ ನಾನು ಮಡಗ್ದಂಗೆ ಇರು ಅಂತ ಇವ್ನು ಇದ್ದಿದ್ರೆ ಇಷ್ಟೆಲ್ಲ ಆಯ್ತಾನೆ ಇರಲಿಲ್ಲ. ಇವಾಗ ನಮಗೂ ಗೊತ್ತು ದರ್ಶನ್ ಹಿಂಗೆ ಮಾಡ್ತಾ ಇದ್ದಾನೆ ಅಂತ. ಈಗ ಸ್ವಂತ ನಮ್ಮ ಅಣ್ಣ ಆಗಲಿ ನಮ್ಮ ತಮ್ಮ ಆಗಲಿ ಯಾರಾದರೂ ಹಿಂಗೆ ಮಾಡಿದ್ರು ಅದು ಅವನವನ ವೈಯಕ್ತಿಕ ಅಲ್ವಾ? ಸುಮ್ಮನೆ ಯಾಕೆ ಇವನು ತಲೆ ಕೆಡ್ಸ್ಕೊಂಡು ಇವಾಗ ಈ ಸಾರ್ ಇವಾಗ ನಾನು ಹೇಳೋದು ಕೇಳಿ, ದರ್ಶನ್ ಇವಾಗ ಹೋಗ್ತಾರೆ, ದುಡ್ಡು ಕೊಡ್ತಾರೋ ಬೇಲ್ ಮಾಡ್ತಾರೋ ಆಚೆ ಕಡೆ ಬರ್ತಾರೆ. ಲಾಸ್ ಯಾರಿಗೆ ಸರ್ ಆಗಿರೋದು? ಇವನಿಗೆ ಅಲ್ವಾ ಸರ್? ಏನು ಸರ್ ಅವನ ಹೆಸರು? ರೇಣುಕಾ ಸ್ವಾಮಿ. ರೇಣುಕಾ ಸ್ವಾಮಿಗೆ ಲಾಸು ಏನಕ್ಕೆ ಅಂದರೆ ಸತ್ತೋದ ಅವನು. ಇವಾಗ ಅವ್ರ ಹೆಂಡತಿ ಮಕ್ಕಳ ಗತಿ ಎಲ್ಲ ಯಾರ್ದು ಅಲ್ವಾ?
ಅವರು ಗರ್ಭಿಣಿ ಬೇರೆ ಇದಾರೆ ಅಂತ, 5 ತಿಂಗಳು ಗರ್ಭಿಣಿ.
ಇವಾಗ ನೀವು ಮೀಡಿಯಾದವ್ರು ಏನಾದರೂ ಹೆಲ್ಪ್ ಮಾಡೋಕ್ಕಾಗುತ್ತಾ? ನಾನು ಹೇಳ್ತಾ ಇರೋದು ಯಾರಿಗೂ ಯಾರೂ ಹೆಲ್ಪ್ ಮಾಡಲ್ಲ.
ಎಲ್ಲರೂ ಎಲ್ಲರೂ ಸೇರಿ ಹೆಲ್ಪ್
ನೀವೇನು ಒಂದು ನ್ಯಾಯ ಕೊಡಿಸ್ಬೋದು, ಜೈಲ್ಗೆ ಹಾಕಿಸ್ಬೋದು. ಬಟ್ ಅವ್ರ ಹೆಂಡತಿ ಮಕ್ಕಳನ್ನ ನೀವು ಮೀಡಿಯಾದವ್ರು ಯಾವತ್ತಾದರೂ ಆ ಮಗುಗೆ ಸ್ಕೂಲಿಗೆ ಕಳ್ಸೋದಾಗ್ಲಿ ಏನಾದರೂ ಮಾಡೋದಕ್ಕಾಗುತ್ತಾ? ಆಗಲ್ಲ. ನಾವು ಮಾಡೋದಕ್ಕಾಗುತ್ತಾ?
ಎಲ್ಲರೂ
ಆಗಲ್ಲ. ಯಾರ ಕೈಯಲ್ಲೂ ಆಗಲ್ಲ. ಅದು ಅವ್ರ ಅಪ್ಪನೇ ಮಾಡಬೇಕಾಗಿತ್ತು. ಅವ್ರ ಅಪ್ಪ ಮಾಡಬೇಕಾಗಿತ್ತು ಅಂದರೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಅವ್ನ ಸಂಸಾರ ಅವ್ನು ನೋಡ್ಕೊಂಡಿರ್ಬೇಕಾಗಿತ್ತು.
ಈಗ ಸರ್ ಕರೆದು ಬುದ್ಧಿ ಹೇಳಿದ್ರೆ ಆಗ್ತದೆ, ಕಾನೂನು ಕೈಗೆತ್ಕೋಬಾರ್ದು ಅಂತ.
ಹೌದು ಹೌದು, ಕರೆದ ಬುದ್ಧಿ ಹೇಳಿದ್ರೆ ಹಾಗೆ. ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲ, ದರ್ಶನ್ ಅವ್ರು ತಪ್ಪಿಲ್ಲ ಅಂತ ಅಲ್ಲ, ದರ್ಶನ್ ಅವ್ರದ್ದು 100% ತಪ್ಪು. ಅವ್ರು ಇವಾಗ ಮಾಡಿರೋದಕ್ಕೆ ಅವ್ರು ಶಿಕ್ಷೆ ಅನುಭವಿಸೇ ಅನುಭವಿಸ್ತಾರೆ.
ಕೊಲೆ ಕೇಸಲ್ಲಿ ಒಬ್ಬರು ಸ್ಯಾಂಡಲ್ವುಡ್ ಹೀರೋ ಆಗಿ, ಹಿರಿಯ ನಟ ಆಗಿ 20 ಲಕ್ಷ 30 ಲಕ್ಷ ಫ್ಯಾನ್ ಬೇಸ್ ಇದೆ karnatakaದಲ್ಲಿ.
ಹ್ಞೂ
ಈ ರೀತಿಯ ಮಾಡಿರೋ ಘಟನೆ ಎಷ್ಟು ಸರಿ?
ನಮ್ಮ ಪ್ರಕಾರ ಅದು ಸರಿ ಅಲ್ಲ ಸರ್. ಅವರು ಸಮಾಜದಲ್ಲಿ ಅತ್ಯುನ್ನತ ವ್ಯಕ್ತಿ ಅಂತ ಗುರುತಿಸ್ಕೊಂಡಿದ್ದಾರೆ. ಸೊ ಅದು ಬೇರೆಯವ್ರ ಕುಟುಂಬಕ್ಕೆ ಹಾನಿ ಉಂಟಾಗಿದೆ, ಅವ್ರ ತಂದೆ ತಾಯಿಗಳಿಗೆ ಎಷ್ಟೋ ನಷ್ಟ ಆಗಿದೆ, ಹೆಂಡ್ತಿಗೆ ನಷ್ಟ ಆಗಿದೆ. ಸೊ ಅವ್ರು ಮಾಡಿದ್ದು ಸರಿ ಅಲ್ಲ, ಬಟ್ ಕಾನೂನು ಪ್ರಕಾರ ಏನು ನಿರ್ಧಾರ ಆಗುತ್ತೋ ಅದ್ರ ಪ್ರಕಾರ ಆಗಲಿ.
ಈಗ ಸರ್ ರಾಜ್ಯದಲ್ಲಿ ಹಿರಿಯ ನಟರಲ್ಲಿ ಅವರು ಕೂಡ ಒಬ್ಬರು. ಯಾಕಂದ್ರೆ ಶಿವರಾಜ್ ಕುಮಾರ್ ಇದ್ದಾರೆ, ರವಿಚಂದ್ರನ್ ಇದ್ದಾರೆ, ದರ್ಶನ್, ಸುದೀಪ್ ಈ ಥರ ಇರೋರಲ್ಲಿ ಆ ಒಂದು ಕೆಟ್ಟ ಸಂದೇಶ ಕಳಂಕ ಆಗ್ತಿದೆಯಾ ಅಂತ ರಾಜ್ಯದಲ್ಲಿ ಈ ಘಟನೆಯಿಂದ?
ಯಾವುದರಲ್ಲಿ? ಅದೇ ಸ್ಯಾಂಡಲ್ವುಡ್ಗೆ ಇಂಡಸ್ಟ್ರಿ, kannada ಇಂಡಸ್ಟ್ರಿಗೆ ಮೇ ಬಿ ಇರ್ಬೋದು ಸರ್, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ನಾವು ಕೆಲಸ ಮಾಡೋರು, ಅದ್ರ ಬಗ್ಗೆ ನಮಗೇನು ಗೊತ್ತಿಲ್ಲ ಇಷ್ಟೇ.
ಈಗ ಒಂದು ವೇಳೆ ತಪ್ಪು ಮಾಡಿದ್ದು ಸರಿ, ಆರೋಪ ಆಯಿತು ಸರಿ, ಆದರೆ ಏನು ಶಿಕ್ಷೆ ಕೊಡೋದು ಅಂತೀರಾ?
ಕಾನೂನು ಪ್ರಕಾರ ಏನಿದೆ ಅವ್ರು ಆ ಶಿಕ್ಷೆ ಗೊತ್ತು, ಆದರೂ ಕಾನೂನೇ ದೇವ್ರಂತ ಹೇಳ್ತಾರೆ, ಅರ್ಥ ಆಯ್ತಾ? ಕಾನೂನು ಪ್ರಕಾರ ಏನಾಗುತ್ತೋ ಅದು ತನಿಖೆ ಮಾಡ್ತಾರೆ, ಕಾನೂನು ಪ್ರಕಾರ ಶಿಕ್ಷೆಗೆ ಏನಿರುತ್ತೋ ಅದು ಮಾಡ್ತಾರೆ, ಅದು ಅಷ್ಟೇ ಗೊತ್ತಿರೋದು ನಮಗೆ ಅಷ್ಟೇ.
ಯಾರೋ ಬುದ್ಧಿ ಹೇಳಿದ್ರೆ ಆಗ್ತಿತ್ತು, ಕೊಲೆ ಮಾಡೋ ಮಟ್ಟಕ್ಕೆ ಹೋಗ್ಬಿಟ್ಟಿದ್ದಾರೆ ದರ್ಶನ್.
ಹೌದು ಹೌದು, ಗೊತ್ತಿಲ್ಲ, ಆದರೂ ಅವರೇ ಯೋಚನೆ ಮಾಡಬೇಕಿತ್ತು. ಸೊ ಅವಘಡ ನಡೆದಿದೆ, ಏನು ಮಾಡೋಕ್ಕಾಗಲ್ಲ.
ಸರ್ ಇವತ್ತು ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ, ಅವರು ಈ ರೀತಿ ಮಾಡಿರೋ ಘಟನೆ ನಿಮ್ಗೆ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ಮಾಡಬಾರ್ದಾಗಿತ್ತು, ಆದ್ರೆ ಸ್ವಲ್ಪ ಕೂಲಂಕುಷವಾಗಿ ಇನ್ನ ಪರಿಶೀಲಿಸ್ಬೇಕಲ್ವಾ, ಅದು ನೋಡಿ ವಿಚಾರ ಮಾಡಿ ಎಲ್ಲ ಇದು ಮಾಡ್ಬೇಕು. ಅಮ್ಮ ಈಗ ಅವ್ರಂಗೆ ಎಷ್ಟೋ ಜನಗಳು ದಾರಿ ಅವ್ರು ಹೆಂಗ್ ಮಾಡ್ತಾರ ಏನು ಎಲ್ಲ ನೋಡಿ ನಾವು ಮಾಡ್ತಿರ್ತೀವಿ. ಆ ಟೈಮಲ್ಲಿ ಇವರೇ ಹೆಂಗ್ ಮಾಡ್ಬಿಟ್ರೆ ನಾವ್ ಹೆಂಗ್ ಮಾಡ್ಬೇಕು? ಮತ್ತೆ ಇನ್ನೊಂದು ಅವ್ರು ಮಾಡ್ತಾರ ಬಿಡ್ತಾರ ಅದು ಸೆಕೆಂಡ್ರಿ ಇತ್ತು. ಅದು ಯಾಕೆ ಹಿಂಗಾಯ್ತೋ ಗೊತ್ತಿಲ್ಲ, ಮಾಡ್ಬೇಕಂತ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ, ಏನೋ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರುತ್ತಲ್ವಾ.
ಈಗ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದಾರೆ, ಅವ್ರಿಗೆ ಒಬ್ರು ಮಾದರಿ ವ್ಯಕ್ತಿ ಆಗಿರ್ಬೇಕಾಗಿದ್ದವ್ರು ಈ ತರ ಕಾನೂನು ಕೈಗೆ ಎತ್ಕೊಳ್ಳೋದು ಎಷ್ಟು?
ಅದೇ ಮಾಡಿ ಎತ್ಕೋಬಾರ್ದಾಗಿತ್ತು ಸರ್. ಮತ್ತೆ ನಾನ್ ಮಾಡಿದ್ರು ಎಲ್ಲ ನನ್ಗೆ ಸಪೋರ್ಟ್ ಮಾಡ್ತಾರ ಅನ್ನೋದು ಅವ್ರ ತಲೆಗೆ ಬಂದಿರ್ಬೋದು, ಅದಕ್ಕೆ ಮಾಡಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ. ನನ್ನ ಮನೇಲಿ ಸ್ವಲ್ಪ ಫಂಕ್ಷನ್ ಇರೋದ್ರಿಂದ ಅಷ್ಟು ನೋಡ್ಲಿಲ್ಲ ನಾನು.
ಇವಾಗ ಮೇಡಮ್, ರಾಜ್ಯದಲ್ಲಿ ರಾಜ್ಕುಮಾರ್ ಅಂತ ದೊಡ್ಡ ದೊಡ್ಡ ನಟರಿದ್ರು, ವಿಷ್ಣುವರ್ಧನ್ ಆಗಲಿ, ಅಂಬರೀಷ್ ಆಗಲಿ, ರವಿಚಂದ್ರನ್ ಆಗಲಿ, ಒಳ್ಳೆಯ ಸಂದೇಶ ಕೊಡ್ತಿದ್ದಾರೆ. ಅದ್ರ ನಡುವೆ ಇವರು ದರ್ಶನ್ ಅವರು ಇದೇ ಮೊದಲಲ್ಲ, ಅವ್ರ ಹೆಂಡತಿ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ರು.
ಹಾ ಹೌದು ಸರ್, ಅವಾಗ್ಲೇ ಜನ ಅವ್ರಿಗೆ ಫ್ಯಾನ್ಸ್ ಆಗ್ಬಾರ್ದಾಗಿತ್ತು ಸರ್, ಅಲ್ವಾ? ಇವಾಗ ಫ್ಯಾನ್ಸ್ ಎಲ್ಲ ಇಷ್ಟ ತಿಳ್ಕೊಬೇಕಾಗಿತ್ತು. ನಾನು ಫಸ್ಟ್ ತಪ್ಪು ಮಾಡಿದಾಗ ಈ ತರ ಮಾಡಿಬಿಟ್ರು, ನಾ ಸೆಕೆಂಡ್ ತಪ್ಪು ಮಾಡಿದ್ರೆ ನನ್ನ ಮೇಲೆ ಇರೋದೆಲ್ಲ ಹೋಗ್ಬಿಡುತ್ತೆ ಜನಗಳಿಗೆ. ಅದನ್ನು ನಾನು ಅದನ್ನ ಯೋಚನೆ ಮಾಡ್ಬೇಕಾಗಿತ್ತು ಅವರು ಸರ್ ಸ್ವಲ್ಪ.
ಇವಾಗ ಸತ್ತಿರೋವನ್ನ ಹೆಂಡತಿ ಪಾಪ 5 ತಿಂಗಳು ಗರ್ಭಿಣಿ, ಅವ್ರಿಗೆ ಮುಂದಿನ ಜೀವನ ಹೇಗೆ ಏನು ಅನ್ನೋದು ಒಂದ್ ಕಡೆ ಆದ್ರೆ, ಈ ರೀತಿ ಕರೆದು ಬುದ್ಧಿ ಹೇಳಿದ್ರೆ ಆಗ್ತಿತ್ತಲ್ವಾ?
ಹೌದು ಆಗ್ತಿತ್ತು.
ಮೆಸೇಜ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಈ ರೀತಿ 10-12 ಜನ ಅವ್ರಿಗೆ ಅಟ್ಯಾಕ್ ಮಾಡಿದ್ದಾರೆ, ಹೊಡೆದಿದ್ದಾರೆ ಅವ್ರಿಗೆ.
ತಪ್ಪಾಗುತ್ತೆ, ಸುಪಾರಿ ಕೊಡೋದು ತಪ್ಪಾಗುತ್ತೆ, ಮಾತಾಡೋದು ತಪ್ಪಾಗುತ್ತೆ. ಅಷ್ಟೇ. ಕೊಲೆ ಮಾಡಬಾರ್ದಾಗಿತ್ತು ದರ್ಶನ್, ಒಂಥರ ಹೀರೋ ಆಗಿ ಕೊಲೆ ಮಾಡಬಾರ್ದಾಗಿತ್ತು.
ಒಂದು ಎರಡು ಸಲ
ಅಭಿಮಾನಿ ನಾವು ಅಂತ ಹೇಳ್ಕೊತೀವಿ, ಈ ತರ ಕೊಲೆ ಮಾಡಬಾರ್ದಾಗಿತ್ತು ಅಷ್ಟೇ.
ಈಗ ಸಾಕಷ್ಟು ಅಭಿಮಾನಿಗಳಿದ್ದಾರೆ ರಾಜ್ಯಾದ್ಯಂತ, ಇತ್ತು, ಎಲ್ಲ ಕಡೆ ಜನ ಇದ್ದಾರೆ. ಸೊ ಅವರು ಅವ್ರನ್ನ ಫಾಲೋ ಮಾಡ್ತಿರ್ತಾರೆ, ಅವ್ರಿಗೆ ಒಂದು ಸಂದೇಶ ಕೊಟ್ಟಂಗೆ ಆಗುತ್ತಲ್ವ?
ಹಾ, ಕೊಟ್ಟಂಗಾಗುತ್ತೆ. ಈ ಥರ ಕೊಲೆ ಮಾಡಬಾರ್ದಾಗಿತ್ತು. ನಾವು ಅಭಿಮಾನಿ ಖರೆ, ಕೊಲೆ ಮಾಡಬಾರ್ದಾಗಿತ್ತು ಅಷ್ಟೇ.
ಕರೆದು ಕರೆದು ಬುದ್ಧಿ ಹೇಳಿದ್ರೆ ಆಗ್ತಿತ್ತು, ಕಾನೂನು ಕೈ ಎತ್ಕೊಂಡ್ಬಿಟ್ಟಿದ್ದಾರೆ ಈಗ.
ಹಾ, ಕಾನೂನ ಕೈಗೆ ಎತ್ಕೊಂಡ್ ಬಿಟ್ಟವ್ರೆ, ಏನ್ ಮಾತಾಡಕ್ ಬರಲ್ಲ ಈ ತರ ಅಷ್ಟೇ ಹೇಳೋದು.
ಈಗ ಅವರು ಮಾಡಿದಾದ್ರೂ ತಪ್ಪು, ಮೆಸೇಜ್ ಮಾಡಿದಕ್ಕೆ ಈ ಥರ ಮಾಡ್ತಾರೆ ಅಂದ್ರೆ ತಪ್ಪಲ್ವಾ?
ಹಾ, ತಪ್ಪಾಗುತ್ತೆ, ಈ ತರ ತಪ್ಪಾಗುತ್ತೆ. ಈ ತರ ಏನಾದ್ರು ಮಾಡಿದ್ರೆ ಕೊಲೆ ಮಾಡಬಾರ್ದಾಗಿತ್ತು, ಕೊಲೆ ಮಾಡಬಾರ್ದಾಗಿತ್ತು. ಕೊಲೆ ಇನ್ನೊಂದು ಏನು ಕ್ಷಮಿಸಿದ್ರೆ ಬರೋಬರಾಗಿತ್ತು. ಅವರು ಕಾನೂನು ಒಪ್ಪಿಸಿದ್ರೆ, ಪೊಲೀಸ್ಗೆ ಒಪ್ಪಿಸಿದ್ರೆ ಇನ್ನೊಂದು ಏನಾಗ್ಬೋದಾಗಿತ್ತು. ಕೊಲೆ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ, ತಪ್ಪು ಅದು ಅಷ್ಟೇ. ಧನ್ಯವಾದಗಳು ಸರ್.
ಮುಂದೆ ಅವ್ರು ಏನು ನೀವು ಅಭಿಮಾನಿಯಾಗಿ ಏನು ಹೇಳಕ್ ಇಷ್ಟಪಡ್ತೀರಿ ದರ್ಶನ್ಗೆ?
ಅಭಿಮಾನಿಗೆ ಏನು ಹೇಳಲ್ಲ ನಾವು, ಅಭಿಮಾನಿ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ ನಮಗೆ ಅಷ್ಟೇ.
ದರ್ಶನ್ಗೆ ಫ್ಯಾನ್ ಬೇಸ್ ತುಂಬಾ ದೊಡ್ಡದಾಗಿದೆ, ಇಡೀ ದೇಶದಲ್ಲಿ ಅಷ್ಟು ಫ್ಯಾನ್ಸ್ ಇಲ್ಲ. ಸೊ ಈ ರೀತಿ ಘಟನೆ ಆಗಿರೋದ್ರಿಂದ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ.
ಕೆಟ್ಟ ಹೆಸರೇ ಬರ್ತಾ ಇದ್ದಾರೆ ಅವ್ರಿಗೆ. ಪೈಲೆ ಏನೋ ಒಂದ್ ಎರಡು ಸಲ ಈ ವಾರ್ನಿಂಗ್ ಮಾಡ್ಬೇಕಾಗಿತ್ತು, ಮೆಸೇಜ್ ಕಳಿಸ್ಬೇಡಪ್ಪ ಅಂತಂದ್ ಕರೆ ನಮಗೆ ವಾರ್ನಿಂಗ್ ಮಾಡಿದ್ರು. ನಾವು ಆ ಟೈಮ್ದಾಗ ನಾವೇನಿದ್ವಿ, ನೀವು ಯಾಕೆ ಮರ್ಡ್ರ್ ಮಾಡೋದು ದರ್ಶನ್, ಯಾವ ನಾವು ದರ್ಶನ್ ಫ್ಯಾನೆ, ಮರ್ಡ್ರ್ ಯಾಕೆ ಮಾಡಿದ್ರಿ ನೀವು? ಕರೆಕ್ಟಾಗಿ ಅವ್ರಿಗೆ ಹೇಳ್ಬೇಕಾಯ್ತಲ್ಲ, ಫೋನ್ ಮಾಡ್ಕರಂದ ಯಾಕೆ ಮೆಸೇಜ್ ಯಾಕೆ ಕಳ್ಸತ್ತಿದಪ್ಪ, ನಾ ಆಮ್ಯಾಗ ನೋಡ್ಕೋತಿದ್ದೀವಿಲ್ಲ.
10-15 ಜನ ಕಳಿಸ್ಕರೆ ಅಂತ ಒಂದು ಹೊಡ್ಸಕ್ಕೆ ಒಬ್ಬನ ಹೊಡಿಲಕ್ಕ 10-15 ಜನ ಕಳಿಸ್ತಾರೆ. ಹೋಗಿ ನೇರವಾಗಿ ಕೇಳಬೇಕಾಯ್ತು. ಕೇಳಿದರೆ ನಾವು ಅದಕ್ಕೇನು ನಾವು ಉತ್ತರ ಕೊಡ್ತಿದ್ದಿಲ್ಲ. ಅದಕ್ಕಾಗಿ ನೀವು ಮಾಡೋದು ಅಪಕಾರ ಅದ, ನಾವು ನೇರವಾಗಿ ಹೇಳ್ಬಿಡ್ತೀವಿ, ಶಿಕ್ಷೆ ಆಗಲೇಬೇಕು.
ಈಗ ಅವರೆಲ್ಲ ಇದೆಲ್ಲದಕ್ಕೂ ಕಾರಣ ಪವಿತ್ರ ಗೌಡ ಅಂತ ಹೇಳ್ತಿದ್ದಾರೆ. ಮನೇಲಿ ಹೆಂಡತಿ ಕೂಡ ದೂರ ಆಗ್ತಿದ್ದಾರೆ.
ಎಂತೆ ಅವ್ನಿಗೆ ಬಿಟ್ಟಿದ್ದು ಅದು ವಿಷಯ, ಪರ್ಸನಲ್ ವಿಷಯ, ನಾವೇನು ಮಾತಾಡೋಕ್ಕಾಗಲ್ಲ. ಅವ್ರಿಗೆ ಬಿಟ್ಟಿದ್ದು, ನಾವು ಸುಮ್ಮನೆ ಇರ್ಬೇಕಾಗತ್ತೆ.
ಈ ಕಾನೂನು ಕೈಗೆತ್ಕೊಂಡಿದ್ದಾರೆ. ದರ್ಶನ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ ಮುಂದೆ? ಇದು ಮೊದಲೇ ಘಟನೆ ಏನಲ್ಲ ಅಲ್ವಾ?
ಇದು ಮೊನ್ನೆ ಅಲ್ಲ, ಇದು ಮೂರನೇ ಸಲ ಏನಂತೆ, ಇದು ಮೂರನೇದು ನಾವು ನೋಡುತ್ತಾ ಇದ್ದಿದ್ದು. ಆದರೆ ನಮಗೆ ನಾಚಿಕೆ ಆಗತೈತೆ ಇದು ಮಾತಾಡೋದು. ಮುಂದೆ ಅವ್ರೇ ಕಾನೂನು ಏನು ಒಪ್ಪಿಗೆ ಕೊಡ್ತೈತೆ, ನಾವು ಅದಕ್ಕೆ ಸಜ್ಜಾಗಿರ್ತೀವಿ. ಆಯ್ತು.
ಒಬ್ಬ ಫಿಲಂ ಸ್ಟಾರ್ ಆಗಿ ಈ ತರ ಮಾಡೋದು ತಪ್ಪು ಅಂತೀರಾ?
ತಪ್ಪು ತಪ್ಪು ತಪ್ಪು.
ತಪ್ಪು ತಪ್ಪು
ಇದು ಮಾಡೋದು ನಮಗೆ ಸರಿ ಅನ್ಸಲ್ಲ. 4 ಮಂದಿ ಕೊಳ್ಳಾಗೆ ಚಪ್ಪಲಿ ಕಟ್ಟಿಬಿಡ್ತಾರೆ, ನಾವು ಅದ್ರ ಮುಂದೆ ಏನು ಮಾತಾಡಂಗಿಲ್ಲ.
ಈಗ ರಾಜ್ಯದಲ್ಲಿ ರಾಜ್ಕುಮಾರ್ ಸಾಕಷ್ಟು ಅಭಿಮಾನಿಗಳು ಗಳಿಸ್ಕೊಂಡಿದ್ರು, ವಿಷ್ಣುವರ್ಧನ್ ಅಭಿಮಾನಿ ಇದ್ದಾರೆ, ಅಂಬರೀಶ್ ಅವರ ಅಭಿಮಾನಿ, ಎಲ್ರಿಗೂ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಬರ್ತಾವೆ. ಆದ್ರೆ ಈ ರೀತಿ ಯಾರು ನಡ್ಕೊಂಡಿರ್ಲಿಲ್ಲ.
ನಾವು ಪುನೀತ್ ಅವ್ರಿಗೆ ಅವ್ರದ್ದು ಕಾರ್ ಐತೆ ಅಂದ್ರಲ್ಲ, ಅವ್ರದ್ದು ಕಾರ್ ಅಲ್ಲ ಅದು, ಅವ್ರದ್ದು ಕಾರ್ ಮ್ಯಾಗೆ ಹಾಕತ್ತಿದ್ರು ಇವರು.
ತರ ಐತೆ ಅಂದಿದ್ರು, ಕಾರು ತರ ಐತೆ, ದರ್ಶನ್ ತರ ಕಾರ್ ಐತೆ ಅವ್ರದ್ದು, ಇಲ್ಲ ಅಂದಿಲ್ಲ.
ಹಾ, ಅದು ದರ್ಶನ್ದೇ ಕಾರು. ಹಾ
ನಾನು ನಿಜಾಲು ಹೇಳ್ಬೇಕಂದ್ರೆ ದೇವ್ರಂತ ಪುನೀತ್ ನನ್ನವ್ರ ತರ ಹುಡ್ಕ್ಯಾಡ್ರು ಹೀರೋಗಳು ಸಿಗಲ್ಲ.
ಹಾ ಹಾ.
ಅವರು ದರ್ಶನ್, ಇವರು ದರ್ಶನ್ ಇರಲಿ ಯಾರೋ ಇರಲಿ, ಪುನೀತ್ ಅನ್ನೋರ್ ಅವ್ರ ಥರ ಹುಡ್ಕ್ಯಾಡ್ರು ಸಿಗೋದಿಲ್ಲ. ಹೇಳಕ್ ಇಷ್ಟಪಡ್ತೀವಿ, ಕೊಲೆ ಮಾಡಿದ್ದಾರೆ, ಸುಪಾರಿ ಕೊಡೋದು ತಪ್ಪು, ಮಾಡಿದ ತಪ್ಪು. ಅವರು ಕಾನೂನು ಏನು ಒಪ್ಪಿಗೆ ಕೊಡುತ್ತೆ ಅದಕ್ಕೆ ನಾವು ಜೈ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.